ಆಗಿ ಬರ್ತದೆ. ಯಾಕೆ? ಯಾರೋ ಕೆಟ್ಟವರಿದ್ದಾರೆ ಇಲ್ಲಿ. ಯಾರು?
ನಾನೇ. ನಿಜವಾ ನಿಜವಾ.
Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಸೊಪ್ಪು ಕುಯ್ಯಕ್ಕೆ ಬಂದಿದ್ದಾರೆ ಅಂತ ಅನ್ಕೊತೀರಾ? ಇದು ನೆಲಬಸಲೆ ಅಂತ. ಬಸಳೆ ಥರನೇ ಇನ್ನೊಂದು ಜಾತಿ ಇದು. ಇದು ನೆಲದಲ್ಲಿ ಆಗುತ್ತೆ, ಬಳ್ಳಿ ಥರ ಹಮ್ಕೊಂಡು ಹೋಗಲ್ಲ, ಬಸಳೆ ಥರ. ಯಾರಿಗಾದರೂ ಇದ್ರ ಬಗ್ಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ಹೇಳಿ ನನಗೆ, ನನಗೂ ಇದ್ರ ಬಗ್ಗೆ ಗೊತ್ತು ಅಂತ. ಸೊ ಇವತ್ತದ್ದು ಇದರದ್ದೇ ನಾನು ಪಲ್ಯ ಮಾಡುವಂತ. ನಮ್ಮನೆಯಲ್ಲಿ ಅಪ್ಪ ಅಮ್ಮ ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ. ನಾನು ಬಂದರೆ ಸ್ವಲ್ಪ ಏನಾದರೂ ಪಲ್ಯನ ಸಾಂಬಾರ ಏನಾದರೂ ಮಾಡ್ತೀನಿ. ಸೊ ಹಾಗಾಗಿ ನೋಡಿ, ಇದನ್ನು ಕೈಯಲ್ಲೇ ಕಟ್ ಮಾಡ್ಬೋದು. ಬಸಳೆ ಥರ ಸ್ವಲ್ಪ ಹಾರ್ಡಾಗಿರಲ್ಲ, ಇದು ಸ್ವಲ್ಪ ಸ್ಮೂತ್ ಆಗಿರುತ್ತೆ. ಆರೋಗ್ಯ ಕೂಡ ಒಳ್ಳೆಯದು, ಮನೆಯಲ್ಲೇ ಬೆಳೆದಿರೋದು. ಅಪ್ಪ ಈಗ ಗಿಡಕ್ಕೆಲ್ಲ ನೀರು ಹಾಕಿ ಹೋಗಿದ್ದಾರೆ. ನಾನು ಸೀದಾ ಬಂದೆ. ನಮ್ಮ ಕಣ್ಣು ಆ ಕಡೆನೇ ಹೋಗುತ್ತೆ. ಚೆನ್ನಾಗಿ ಬಸಳೆ ಆಗಿದ್ದರೆ ನಾನು ಕಟ್ ಮಾಡಿ ಪಲ್ಯ ಮಾಡಿಬಿಡ್ತೀನಿ. ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಹೇಗೆ ಮಾಡೋದಂತ. ಇವಾಗ ಬಸಳೆನ ಶಾಸ್ತ್ರಕ್ಕೊಂದು ತೊಳೆಯುವುದು ಅಷ್ಟೇ, ಯಾಕಂದರೆ ಇದರಲ್ಲಿ ಎಂತ ಇಲ್ಲ. ಹೊರಗಡೆ ತಂದಿದ್ದಾದರೆ ಅದರಲ್ಲಿ ಕೆಮಿಕಲೆಲ್ಲ ಹಾಕಿರ್ತಾರೆ, ಒಂದೆರಡು ಸಲ ಆದರೂ ತೊಳಿಬೇಕು ಅಂತ ಇರ್ತದೆ. ಆದರೂ ನಮಗೆ ಮನಸ್ಸು ಕೇಳಲ್ಲ, ಶಾಸ್ತ್ರಕ್ಕೊಂದು ತೊಳೆದು ಕ್ಲೀನ್ ಮಾಡಿ ಇಟ್ಕೊಳ್ಳೋದು. ಹಾಗೆ ನೋಡ್ತಾ ಇರ್ಬೋದು, ಎಲ್ಲವನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ, ಆಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಇಷ್ಟೇ ಸಿಂಪಲಾಗಿ ಮಾಡೋದಾಯ್ತಾ. ಹಾಗೆ ಗ್ಯಾಸ್ ಹಚ್ಚುವ ಫಸ್ಟು. ಹಾಗೆ ಒಂದು ಪಾತ್ರೆ ಇಡುವ, ಅಗಲ ಪಾತ್ರೆ ಆಗಿರೋದ್ರಿಂದ ಚೆನ್ನಾಗಾಗತ್ತೆ ಪಲ್ಯ ಮಾಡಲಿಕ್ಕೆ. ಹಾಗೆ ಸ್ವಲ್ಪ ಎಣ್ಣೆ ಹಾಕುವ. ನಾನು ಎಣ್ಣೆ ಹಾಕಿ ಸ್ವಲ್ಪ ಬೇಗ ಆಯ್ತಂತ, ನೀರು ಸ್ವಲ್ಪ ಇತ್ತು ಅದಕ್ಕೆ ಎಣ್ಣೆ ಹಾಕಿಬಿಟ್ಟೆ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕುವ, ಆಮೇಲೆ ಜಜ್ಕೊಂಡಿರೋ ಬೆಳ್ಳುಳ್ಳಿ ಕೂಡ ಹಾಕುವ. ಸಿಂಪಲಾಗಿ ಮಾಡೋದು ಗಡಿಬಿಡಿಯಲ್ಲಿ. ಎಷ್ಟು ನೀವು ಗಡಿಬಿಡಿಯಲ್ಲಿ ಮಾಡಿದರೂ ಚೆನ್ನಾಗಾಗುತ್ತೆ ಇದು. ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮತ್ತು ನೀವು ಫೋಟಲ್ಲಿ ಕೂಡ ಇದನ್ನು ಬೆಳೆಸ್ಕೋಬೋದು ಆರಾಮಾಗಿ. ಇದು ಎಲ್ಲ ಕಡೆನೂ ಆಗುತ್ತೆ. ಈಗ ಸ್ವಲ್ಪ ಈರುಳ್ಳಿ ಕೂಡ ಹಾಕಿದ್ದೀನಿ ನಾನು. ಹಾಗೆ ಈಗ ಸೊಪ್ಪನ್ನೆಲ್ಲ ಹಾಕುವ. ನೋಡಿ, ಒಂದು ಪಾತ್ರೆ ಸೊಪ್ಪಾಯಿತು. ಈಗಲೇ ಉಪ್ಪು ಹಾಕಕ್ಕೆ ಹೋಗಬೇಡಿ, ಆಮೇಲೆ ಉಪ್ಪು ಜಾಸ್ತಿ ಆಗೋಗುತ್ತೆ. ಇದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಹಾಗೆ ಮುಚ್ಚಿ ಹಬೆ ಬರೋ ತನಕ ಬೇಯಿಸ್ಕೊಳ್ಳೋಣ ಸ್ವಲ್ಪ. ಈಗ ಮುಚ್ಚಿಟ್ಟು ಬೇಯಕ್ಕಿಟ್ಟಿದ್ದೀನಿ ನೋಡಿ. ಇವಾಗ ಓಪನ್ ಮಾಡಿ ನೋಡಿದಾಗ ನೋಡಿ ಅಷ್ಟು ಸೊಪ್ಪಿರೋದು ಇಷ್ಟಾಗಿದೆ. ನಾನೇ ತಿಂದ್ಬಿಟ್ಟೆ ಅಂದ್ಕೊಂಡ್ರಾ? ಇಲ್ಲ, ಅದೇ ಫುಲ್ ಕಮ್ಮಿ ಆಗಿದೆ ನೋಡಿ. ಸೊಪ್ಪೆಲ್ಲ ಸ್ವಲ್ಪ ಬೆಂದು ಕ್ವಾಂಟಿಟಿ ಕಮ್ಮಿ ಆಗಿದೆ. ಈ ಮೂಮೆಂಟಲ್ಲಿ ನಾವು ತೆಂಗಿನಕಾಯಿ, ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನಮ್ಮನೇಲಿ ಪಟಪಟ ಅಂತ ಕೈಗೆ ಯಾವುದೂ ಸಿಗಲ್ಲ, ಯಾಕಂದರೆ ನಮ್ಮ ಮನೆಯದು ಏನು ಹೇಳೋದು, ಹೋಮ್ ಮಿನಿಸ್ಟರ್ ನಮ್ಮ ಅಮ್ಮ ಎಲ್ಲೆಲ್ಲೆಲ್ಲೋ ಇಟ್ಟಿರ್ತಾರೆ. ಹಾಗಾಗಿ ನಾವು ಅದನ್ನೆಲ್ಲ ಹುಡ್ಕೊಂಡು ಹುಡ್ಕೊಂಡು ಬಂದು ಹಾಕೋದ್ರೊಳಗೆ ವೀಡಿಯೋ ಸ್ವಲ್ಪ ಲೇಟ್ ಲೇಟಾಗಿ ಬರುತ್ತೆ. ಯಾಕಂದರೆ ಅಮ್ಮ ಇಲ್ಲೊಂದು ಇಟ್ಟಿದ್ರೆ ಇನ್ನೊಂದು ರೂಮಲ್ಲಿ ಇನ್ನೊಂದು ಇಟ್ಟಿರ್ತಾರೆ. ಸೊ ಹಾಗಾಗಿ ಉಪ್ಪು ಮತ್ತು ಸ್ವಲ್ಪ ತೆಂಗಿನ ತುರಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ಅಚ್ಕಾರದ ಪುಡಿ, ಇದು ನಮ್ಮಮ್ಮ ಮನೆಯಲ್ಲೇ ಮಾಡಿರೋದು. ಹಾಗೆ ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಅರಿಶಿನದ ಹುಡಿ ಕೂಡ ಹಾಕಿದ್ದೀನಿ. ಇದು ಡ್ರೈ ಆಗಿ ಪಲ್ಯ ಮಾಡ್ತಿರೋದ್ರಿಂದ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೀರು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಬೇಯಬೇಕಲ್ಲ, ಕಾಯಿಯಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು. ಹಾಗಾಗಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇದಕ್ಕೆ ಬೆಲ್ಲ ಹಾಕಿದ್ದೀನಿ. ನಮ್ಮ ಸೌತ್ ಕೇಂದ್ರದಲ್ಲಿ ಕೆಲವೊಂದು ಅಡಿಗೆಗೆ ಬೆಲ್ಲ ಹಾಕಿಲ್ಲ ಅಂದರೆ ನಮಗೆ ಅದು ಬಾಯೊಳಗೆ ಹೋಗಲ್ಲ. ಯಾಕಂದರೆ ಬೆಲ್ಲ ಹಾಕಿದರೆ ನಮಗೆ ರುಚಿ ಜಾಸ್ತಿ. ಹಾಗಂತ ನಾವು ಎಲ್ಲ ಅಡುಗೆಗೆ ಬೆಲ್ಲ ಹಾಕ್ತೀವಿ ಅಂತ ಅಂದ್ಕೋಬೇಡಿ, ಕೆಲವೊಂದು ಅಡುಗೆಗೆ ನಮ್ಗೆ ಬೆಲ್ಲ ಹಾಕಲೇಬೇಕು. ಅದರಲ್ಲೂ ಎಸ್ಪೆಷಲಿ ಬಸಳೆ ಅಂತ ಸಾರಿಗೆ ಬೆಲ್ಲ ಹಾಕೇ ಹಾಕ್ತೀವಿ. ಹಾಗೆ ನೋಡ್ತಾ ಇರ್ಬೋದು, ಇವಾಗ ಎಲ್ಲ ಬೆಂದು ಇಷ್ಟು ಕಮ್ಮಿ ಕ್ವಾಂಟಿಟಿ ಬಂದಿದೆ. ಇನ್ನೂ ಒಂಚೂರು ಡ್ರೈ ಆಗಬೇಕು. ಹಾಗೆ ನಾನು ಸೀದಾ ನಮ್ಮ ಒಲೆ ಹತ್ರ ಬಂದೆ. ಇದು ನಮ್ಮ ಹೊರಗಡೆ ಅನ್ನ ಮಾಡುವ ಒಲೆ. ಇಲ್ಲಿ ಎಲ್ಲ ಸ್ವಲ್ಪ ಗುಡಿಸ್ಬಿಟ್ಟು ಹಲಸಿನಕಾಯಿ ಬೀಜನ ಬೇಯಿಸೋಣ ಅಂತ. ಇದು ನಮ್ಮ ಸಂಜೆಯ ಸ್ನ್ಯಾಕ್ಸ್ ತಿಂಡಿ. ಹಲಸಿನಕಾಯಿ ಬೀಜ ಇದ್ದರೆ ನನಗೆ ಮತ್ತು ಪ್ರಾಗ್ಯಂಗೆ, ಪ್ರಾಗ್ಯನ ಅಜ್ಜಿಗೆ ಭಾರಿ ಖುಷಿ ತಿನ್ನೋದಂದರೆ. ಅದಕ್ಕೋಸ್ಕರ ನಾವು ಇದನ್ನು ಒಲೆಯಲ್ಲಿ ತುಂಬ ಹೊತ್ತು ತಗೊಳುತ್ತಲ್ಲ ಬೇಯಿಸಲಿಕ್ಕೆ, ಅದಕ್ಕೆ ಗ್ಯಾಸೆಲ್ಲ ಜಾಸ್ತಿ ಯೂಸ್ ಮಾಡಿದರೆ ನಮ್ಮಮ್ಮ ನನಗೆ ಜೋರು ಮಾಡ್ತಾರೆ. ಅದಕ್ಕೆ ನಾನು ಒಲೆಯಲ್ಲೇ ಬೇಯಿಸ್ತೀನಿ ಅಂತ ಹೇಳಿ ತಗೊಬಂದು ಇಲ್ಲಿ ಇಟ್ಟಿದ್ದೀನಿ.
Rain, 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 go rain.
ಮೊದಲೇ ಶೆಕೆಯಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರೆ ಇವಳದು ಗೋಗೋ ರೈನ್ ಅಂತೆ.
Rain, rain, go rain, come rain, another rain, little one to play again. Rain, rain, go and rain.
Come come rain ಹೇಳೋ.
Rain, rain, go rain, come again another day. Little one, children wants to play. Rain, rain, go rain, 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 go rain, come again another rain.
ಏಯ್ ಸುಮ್ನಿರ
Little one to sweet, sweet, uh, sweet rain.
ಸುಮ್ನಿರ.
Rain, rain, go rain, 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 go rain.
ನೋಡಿ ಎಷ್ಟು ಕೆಟ್ಟ ಬುದ್ಧಿ ಪ್ರಾಗ್ಯಂಗೆ.
Come again another rain, little one to play again. Rain, Rain, go rain, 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 go rain, come again another rain. Little to little children to play again. Rain, rain, go rain, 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 go rain, come again another day. Little ones to line. Rain, rain, go rain, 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 go rain, come again another day. Little ones to play again. Rain, rain, go rain, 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 go rain, come again another rain.
ಯಾಕೆ ನಿಂಗೆ ರೈನ್ ಬೇಡವಾ?
Little ones to play again.
rain ಬೇಡವಾ?
Rain, rain, go rain.
ಯಾಕೆ ಶೆಕೆ ಆಗಲ್ವಾ?
Rain, rain, go rain, come again another day.
ಆ ಶೆಕೆ ಆಗಲ್ವಾ?
Little ones to play again. Rain, rain, go rain.
ಗೋಗೋ ಅಲ್ಲ, come come rain, come come rain ಹೇಳ್ತೀನಿ ನಾನು.
Rain, rain, go rain. ಅದೇ ಸಾಂಗ್ ಒಂದು. Rain, rain, go rain, come again another day. Little ones to play again. ಮಳೆ ಮಳೆ ನಿಲ್ತು ಒಂಚೂರು.
ಯಾಕೆ ಮಳೆ ಜೋರು ಬರ್ಬೇಕಲ್ಲ?
ಇನ್ನು ಹೇಳ್ತೀನಿ. Rain, rain, go rain, come again another day.
ನೋಡ್ ನೋಡ್ ನೋಡು,
Little ones to play again. Rain, rain, go rain. Rain, rain, come rain. Uh, come again another day.
ಬೇಡ ನೀನು, ಬ್ಯಾಡ್ ಗರ್ಲ್ ನೀನು.
Little ones to play again. Rain, rain, go rain. ನಾನು ಅಜ್ಜನ ಗಡ್ಡೆ ಇದೆ ಅದಕ್ಕೆ ಅಲ್ಲಿ ಕಡೆ.
ಎಲ್ಲಿ ಅಜ್ಜನ ಗಡ್ಡ? ಅಲ್ಲಿರ್ಲಿ, ಅಜ್ಜನ ಗಡ್ಡ ಇದೆ ಅಂತ
Rain, rain, go rain, come again another day. Little ones to play again. Rain, rain.
ನೀನು ಅಜ್ಜನ ಗಡ್ಡೆ ಬಾ ಬಾ ಅಂತೀನಿ ನಾನು, ಬರುತ್ತೆ. ಇಂಗ್ಲೀಷ್ ಮಾತ್ರ ಬರೋದ ಮಳೆಗೆ, ಕನ್ನಡ ಬರಲ್ವಾ?
Rain, rain, go rain, rain, rain.
ಮಳೆ ಬಾ, ಜೋರಾಗ್ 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 ಬಾ.
Rain, rain, go rain, come again another day. ನೀನು ಸ್ಟೋರೀಸ್ ಹೇಳ್ಬೇಕು ಕನ್ನಡದಲ್ಲಿ.
ಯಾಕೆ ಸ್ಟೋರಿ ಹೇಳಿದ್ರೆ ಮಾತ್ರ ರೈನ್ ಬರೋದಾ? ಇಲ್ಲ.
Rain, rain, go rain, come again another rain.
ಬಾ ಬಾ, ಬೇಗ ಬಾ, ಜೋರ್ ಬಾ, ಜೋರ್ ಬಾ, ಜೋರ್ ಬಾ ಆಗಿ ಬರ್ತದೆ.
Little ones to play.
ಯಾಕೆ? ಯಾರೋ ಕೆಟ್ಟವರಿದ್ದಾರೆ ಇಲ್ಲಿ. ಯಾರು?
ನಾನೇ.
ನೀನೇ ಮಳೆ ನಿಲ್ಲಿಸ್ತಾ ಇರೋದಾ?
ಹೌದು. Rain, rain, go rain.
ಇಂಥ ಮಕ್ಳಿರ್ತಾರ ಯಾರಾದ್ರು? ಕೆಟ್ಟ ಮಕ್ಳು.
ಮಳೆ ನಿಲ್ ಮಳೆ ನಿಲ್ತು.
ಶಕೆಯಲ್ಲಿ ಇಲ್ಲಿ ಸಾಯ್ತಾ ಇದ್ದೀವಿ ನಾವು.
ನಾನೀಗ ನನ್ನ ಗಡ್ಡನ ತಗೊಬರ್ಬೋದು. ಅದು ಅಜ್ಜನ ಗಡ್ಡ ಚೆನ್ನಾಗಿರ್ತದೆ.
ತೋರ್ಸು, ಇಲ್ಲೊಂದು ಇದೆಯಲ್ಲ ಅದನ್ನ ತೋರ್ಸು. ಈಗ ಹಾರೋಗಲ್ಲ ಅದು.
ಒಂದಲ್ಲಿ ಎರಡಿದೆ.
ತಗೋಬಾ ಇಲ್ಲಿ,
ಅದು ಬಿಟ್ಟಿರ. ಇದು ಒಂದಿಲ್ಲಿ ಬಂದಿಯಾಗಿದೆ. ಇದು ಒಂದು ಸ್ವತಂತ್ರ. ನೋಡಿ ಅಜ್ಜನ ಗಡ್ಡ.
ಹಿಡ್ಕೊ, ಗಡ್ಡ ಹಾಕು, ಮೀಸೆ ಹಾಕು. ಅದನ್ನ ಹಿಡ್ಕೊಳಕ್ಕೋಸ್ಕರ ಮಳೆ ಹೋಗ್ಲಿ ಅಂತ ಹೇಳಿದ್ಯಾ? ಕಪಿ ಮಳೆ ಬಾ, ಜೋರಾಗಿ ಬಾ.
ಹೌದು.
ಇಷ್ಟೆಲ್ಲ ಬಂದ್ರೆ ಸಾಕಾಗಲ್ಲ, ಇದು ಧೂಳು ಅಡಗಿಸಿ ಹೋಯ್ತು ಅಷ್ಟೆ.
ಅಲ್ಲ, ನಾನೇ ಹೋಗುವಂಗ್ ಮಾಡಿದ್ದು, ಇಲ್ಲಾಂದ್ರೆ ಜಂಪ್ ಮಾರಿ ಬರ್ತಾ ಇತ್ತು. ಆಯ್ತು.
ಹಾಗೆ ರಾತ್ರಿ ಊಟ ಮಾಡಿ ಹೊರಗಡೆ ಕೂತಿದ್ದೀನಿ. ಹಾಗೆ ವಿಡಿಯೋ ಮಾಡುವಂಥ ಕ್ಯಾಮರಾ ನೋಡಿದ ತಕ್ಷಣ ಪ್ರಾಗ್ಯ ನೋಡಿ, ಅವಳು ವಿಡಿಯೋಕ್ಕೆ ಎಲ್ಲ ಟೈಮ್ ಬರುವುದಿಲ್ಲ, ಓಡೋಗ್ತಾ ಇದ್ದಾಳೆ. ಏಯ್ ಬಿದ್ದೀಗ ಕಾಣಿಗ.
ಏನು?
ನೋಡಿ, ನನ್ನ ನೀರ್ ಟ್ಯಾಂಕ್ ನೋಡಿ, ಹೀಗೆ ನೀರ್ ಹಾಕಿದ್ರೆ ಕುಡಿಬೋದು. ನೀರ್ ತಗೊಳ್ತೀನಿ, ಇದು ನೀರ್ ಲೋಟ. ನಿಮ್ಗೂ ಟ್ರೈ ಮಾಡ್ಬೇಕಂದ್ರೆ ಫಸ್ಟ್ ನೋಡಿ, ನಿಮ್ಮ ಹತ್ರ ಒಂದು ಬಾಟಲ್ ಇದ್ರೆ ಅಲ್ಲಿ ಹೊಟ್ಟೆ ಮಾಡಿ ಇಡಿ, ನೀರು ಹಾಕಿ ಇಡಿ. ಮತ್ತೆ ಇಲ್ಲೊಂದು ಹೊಟ್ಟೆ ಮಾಡಿ, ಇಲ್ಲೊಂದು ಹೊಟ್ಟೆ, ಇದನ್ನ ಹೀಗೆ ಉಲ್ಟಾ ಈ ತರ ಮಾಡಿ, ಹೀಗೆ ಹೀಗೆ ಟ್ಯಾಪ್ ಮಾಡಿ, ಮತ್ತೆ ಹೀಗಿಡಿ, ಹಿಂಗೆ ತಿರ್ಸಿ ಅಲ್ಲಿ ಇದು ಹೊಟ್ಟೆ ಮಾಡಿ,
ಮಧ್ಯಾಹ್ನ ಕುಂತಿಲ್ಲ ಮಲ್ಲಿಕಾ, ಮಲ್ಲಿಕಾ,
ಆಮೇಲೆ ಹೀಗೆ ಇಟ್ಕೊಂಡು ಹೀಗೆ ನೀರು ಕುಡೀರಿ.
ಹ್ಞೂ
ಮಧ್ಯಾಹ್ನ ಉಂತಿಲ್ಲ.
ಅಥವಾ ಈಗ ಇದು ಹೈಟ್ ಆದ್ರೆ ಒಂದು ಇದಿಡ್ಬೋದು, ಒಂದು ಗ್ಲಾಸ್ ಇಟ್ಟು ಮಾಡ್ಬೋದು.
ಮಾಡಬೇಕು.
ಒಂದು ಮೇಲೆ ಒಂದು ಗ್ಲಾಸ್ ಇಟ್ಟರೆ ಸಾಕು, ಇಷ್ಟ ಹೈಟ್ ಬರ್ತದೆ. ಆಗ ನೀವು ಇಷ್ಟ ಹೈಟ್ ಜೊತೆ ನೀರು ಕುಡಿಬೋದು. ಈಸಿ. ನನ್ನ ಪ್ಲ್ಯಾನ್ ಹೇಗೆ, ನಿಮಗೆ ಏನಾದರೂ ಈ ಥರ ವಾಟರ್ ಆಟ ಸೋದ್ ಬೇಕಿದ್ರೆ ಅದನ್ನ ತಗೋಬೇಡಿ.
ಪ್ರಾಗ್ಯಂಗೆ ಕಾಲ್ ಮಾಡಿ, ಪ್ರಾಗ್ಯನೇ ಮಾಡ್ಕೊಡ್ತಾಳೆ.
ಹಾ, ಬಾಟಲ್ ಜೊತೆ ನೀರ್ ಜೊತೆ
ಯಾರ ಮನೇಲಿ ನೀರಿಲ್ಲ ಅಂದರೂ ಹೇಳಿ, ಪ್ರಾಗ್ಯನೇ ತಗೊಬತ್ತಾಳೆ ವಾಟರ್ ಟ್ಯಾಂಕಲ್ಲಿ.
ಚಿಕ್ಕ ವಾಟರ್ can ಮಕ್ಕಳಿಗೆ.
ಹಾಂ,
ನೋಡಿ, ನಾನು ಮಾಡಿರೋದು. ನಂಗೆ ಇನ್ಮೇಲೆ ಇದ್ರಲ್ಲೇ ನೀರು ಕುಡಿಬೋದು. ಫಸ್ಟ್ ಹಿಂಗ್ ಮಾಡಿ, ಆಗ ಫುಲ್ ನೀರಾಗುವಾಗ ಬರ್ತದೆ.
ಹಾಗೆ ಪ್ರಾಗ್ಯಂಗೆ ದಿವ್ಸಕ್ಕೆ ಅರ್ಧ ಗಂಟೆ ಬರೀಲಿಕ್ಕೆ ಕೊಡ್ತೀನಿ. ಕೊಟ್ಟಿಲ್ಲ ಅಂದರೆ ಎಲ್ಲ ನೆನಪೋಗ್ತದೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ, ಓಕೆನಾ?